Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡೇನಿ. ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕಂತೀನಿ. ಸಂಕ್ರಾಂತಿ ಹಬ್ಬ ಮುಗಿದು ಎಷ್ಟೊಂದು ದಿನಗಳಾದ್ಮ್ಯಾಗ ಸೊ ಈ ವ್ಲಾಗ್ ನಿಮಗೆ ಅಪ್ಡೇಟ್ ಬರಾಕಂತೈತಿ. ಸ್ವಲ್ಪ ಭಾಳ ಅಂದ್ರೆ ಭಾಳ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂಥೇಳಿ ನಿಮಗೂ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು. ಊರಿಗೆ ಹೋಗಿದ್ನಲ್ಲ ತಂಗಿ ಕುಬ್ಸ ಮಾಡೋಕೆ, ಸೀಮಂತ ಮಾಡೋಕೆ ಅಂತೇಳಿ. ಸೊ ಆ ವ್ಲಾಗ್ಸ್ ಎಲ್ಲ ಶೇರ್ ಮಾಡಿಕೊಂಡು, ಸೊ ಈ ವ್ಲಾಗ್ ಅಪ್ಡೇಟ್ ಬರೋಕೆ ಲೇಟ್ ಆಯಿತು ಫ್ರೆಂಡ್ಸು, ನಿಮ್ಗೆ ರೀಚ್ ಮಾಡೋಕೆ. ಒಂದೊಂದು ಟೈಮ್ ಈ ರೀತಿ ವ್ಲಾಗ್ಸ್ ಎಲ್ಲ ಲೇಟಾಗಿ ಅಪ್ಡೇಟ್ ಬರ್ತಿರ್ತಾವೆ. ಸೊ ಎಸ್ಪೆಷಲಿ ಊರಿಗೆ ಹೋದೆ ಅಂತಂದ್ರೆ ವ್ಲಾಗ್ಸ್ ಸ್ವಲ್ಪ ಲೇಟಾಗಿ ಬರ್ತಾವೆ ಅಂತಲೇ ಹೇಳ್ಬೋದು. ಇನ್ನು ಒಂದೊಂದು ಟೈಮು ಜಲ್ದಿನ ನಿಮ್ಗೆ ಅಪ್ಡೇಟ್ ಕೊಟ್ಟಿರ್ತೀನಿ. ಸೊ ಸಂಕ್ರಾಂತಿ ಹಬ್ಬದ ದಿನ ನಮ್ಮದು ದಿನಚರಿ ಹೆಂಗಿತ್ತು, ಅವತ್ತಿನ ಡೇ ಏನೆಲ್ಲ ಆಯಿತು ಅಂಥೇಳಿ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡ್ಕೊತೀನಿ. ಸೊ ಮೊದಲು ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಬಿಲೇಟೆಡ್ ಹ್ಯಾಪಿ ಸಂಕ್ರಾಂತಿ. ಸೊ ಲೇಟಾಗಿ ವಿಶ್ ಮಾಡಕ್ಕಂತೀನಿ ನಿಮ್ಮೆಲ್ಲರಿಗೂ. ಸೊ ಕಮ್ಯುನಿಟಿ ಪೋಸ್ಟಲ್ಲಿ ವಿಶ್ ಮಾಡೀನಿ. ಸೊ ವ್ಲಾಗಲ್ಲಿ ಲೇಟಾಗಿ ವಿಶ್ ಮಾಡಕ್ಕಂತೀನಿ. ಸೊ ಎಲ್ಲರ ಹತ್ರನೂ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸಂಕ್ರಾಂತಿ ಹಬ್ಬದ ದಿನ ಈ ರೀತಿಯಾಗಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೆ ನೋಡ್ರಿ, ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೊರಗೆಲ್ಲ ರಂಗೋಲಿ ಹಾಕಿ ಬಂದು ಈಗ ಕಿಚನ್ಗೆ ಬಂದೆ. ಸೊ ನೋಡ್ತಿರ್ಬೋದು, ಆಲ್ರೆಡಿ ಕಿಚನ್ ಒಳಗೆ ಸ್ವಲ್ಪ ಕೆಲಸಗಳೆಲ್ಲ ಮಾಡ್ಕೊಂಡೀನಿ. ರೈಸ್ಗದು ಇಟ್ಟೀನಿ, ಹಂಗೆ ಅರಿವಿನ್ಗೆ ಬಿಸಿನೀರು ಕಾಯಕ್ಕೂ ಇಟ್ಟೀನಿ, ಪುಳಿಯೋಗರೆ ಮಾಡೋಕೆ ಅಂತೇಳಿ ಹುಣಸೆಹಣ್ಣು ನೆನೆಸಿಟ್ಟೀನಿ, ಮತ್ತು ಗಂಜಿನೂ ಮಾಡಿ ಇಟ್ಟೀನಿ, ಮತ್ತು ಮೊಳಕೆ ಕಾಳು ಪಲ್ಯ ಮಾಡೋಕೆ ಅಂಥೇಳಿ ನಿನ್ನೆ ಅಲ್ಲ ಮೊನ್ನೆ ನೈಟನ ಹೆಸ್ರು ಕಾಳು ಮತ್ತು ಮಡ್ಕೆ ಕಾಳು ನೆನೆಸಿಟ್ಟಿದ್ದೆ. ಸೊ ನಿನ್ನೆ ಫುಲ್ಲು ಮೊಳಕೆ ಹೊಡೆದಿದ್ದವು ಚೆನ್ನಾಗಿ. ಸೊ ನೋಡ್ತಿರ್ಬೋದು, ಪುಳಿಯೋಗರೆ ಗೊಜ್ಜುನು ಮಾಡಿಕೊಂಡೆ. ಹಾಗೆ ಇನ್ನು ಮಕ್ಕಳು ಮಲ್ಕೊಂಡಿದ್ದಾರೆ. ಸೊ ಅವ್ರು ಎದ್ದರೆ ಕೆಲಸಗಳಾಗಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳಕ್ಕಂತೀನಿ. ಯಾಕಂದರೆ ಎದ್ದಿಂದ ಅವ್ರನ್ನ ಸಂಭಾಳ್ಸೋದನ್ನ ಆಗ್ಬಿಡ್ತೈತಿ. ಸೊ ಹಾಗಾಗಿ ಇನ್ನೂ ಮಲ್ಕೊಂಡಿದ್ದಾರೆ, ಸ್ಕೂಲೆಲ್ಲ ರಜೆ ಐತಲ್ಲ, ಸೊ ಅವ್ರು ಎದ್ದಾರ ಏನು ಮಾಡೋದೈತಿ ಅಂಥೇಳಿ ಸುಮ್ಮನೆ ಎದ್ರು ನನಗೆ ಇನ್ನೂ ಎಕ್ಸ್ಟ್ರಾ ಕೆಲಸ ಕೊಡ್ತಾರೆ ಅಂಥೇಳಿ ಅವ್ರನ್ನ ಎಬ್ಸಕ್ಕೆ ಹೋಗಿಲ್ಲ ನಾನು. ಹಾಗೆ ಹಸ್ಬೆಂಡನ್ನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಚಳ್ಳರ್ಕಾಯನ್ನು ಕಟ್ ಮಾಡಿಕೊಟ್ಟು ಹೋಗಿದ್ದಾರೆ. ಸೊ ಈಗ ನಾನು ಚಳ್ಳರ್ಕಾಯಿ ಪಲ್ಯ ಮಾಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ಚಳ್ಳರ್ಕಾಯಿ ಪಲ್ಯಕ್ಕೆ ಶೇಂಗಾದ ಪುಡಿ ಹಾಕಿ ಮಾಡಿದ್ರಾಯ್ತು ಅಂಥೇಳಿ ಒಂದು ಸ್ವಲ್ಪ ಒಂದು ತಿಂಗಳ ಹಿಂದನ ಹಸಿ ಶೇಂಗಾ ತೊಗೊಂಬಂದಿದ್ರು, ಭಾಳ ತೊಗೊಂಬಂದಿದ್ರು. ಸೊ ಹಂಗೆ ಇಟ್ಟಿದ್ವಿ, ಒಂದು ಸ್ವಲ್ಪ ಕುದಿಸ್ಕೊಂಡು ತಿಂದು ಸ್ವಲ್ಪ ಹಂಗೆ ಇಟ್ಟಿದ್ವಿ. ಸೊ ಅವೆಲ್ಲ ಒಣಗಿದ್ದು, ಅವನ್ನೇನು ಮಾಡೋದು ಅಂಥೇಳಿ ಅವನ್ನ ಸ್ವಲ್ಪ ಒಡ್ಕೊಂಡು ಶೇಂಗಾ ಪೌಡ್ರ್ ಮಾಡಿಕೊಂಡು ಈಗ ಚಳ್ಳರ್ಕಾಯಿ ಪಲ್ಯ ಮಾಡಾಕಂತೀನಿ. ಸೊ ಪೌಡ್ರು ಮಾಡಿಕೊಂಡು ಈಗ ಮಿಕ್ಸ್ ಮಾಡಿಬಿಟ್ರೆ ಚಳ್ಳರ್ಕಾಯಿ ಪಲ್ಯ ರೆಡಿ ಆಯಿತು ನೋಡಿರಿ ಫ್ರೆಂಡ್ಸ್. ಇನ್ನು ಮೊಳಕೆ ಕಾಳು ಪಲ್ಯ ಒಂದು ಮಾಡಬೇಕು. ಪುಳಿಯೋಗ್ರೆನೂ ಮಾಡಿದ್ದಾಯಿತು, ರೈಸನ್ನು ಸೈಡಿಗೆ ಮಾಡಿ ಇಟ್ಕೊಂಡೀನಿ, ಪುಳಿಯೋಗರೆ ಗೊಜ್ಜುನು ಮಾಡಿ ಇಟ್ಕೊಂಡೀನಿ. ಮಕ್ಕಳಿದ್ರೆ ಅವ್ರಿಗೆ ನಾಷ್ಟ ಹಾಕಿ ಕೊಡ್ತೀನಿ. ಈಗ ಮೊಳಕೆ ಕಾಳು ಪಲ್ಯ ಮಾಡೋಕೆ ಅಂಥೇಳಿ ಮೊಳಕೆ ಬರ್ಸಿರುವಂಥ ಕಾಳುಗಳನ್ನ ಸ್ವಲ್ಪ ಫ್ರೈ ಪ್ಯಾನಿಗೆ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಅಂದ್ರೆ ಹಸಿ ವಾಸನೆ ಹೋದ್ರೆ ಆ ಪಲ್ಯ ಟೇಸ್ಟ್ ಆಗ್ತೈತಿ. ಹಾಗೆ ಫ್ರೈ ಮಾಡ್ಲಾರ್ದ ಹಾಗೇನೂ ಮಾಡ್ಬೋದು. ನಾನು ಎರಡು ರೀತಿಯಲ್ಲೇ ಮಾಡಿರ್ತೀನಿ. ಒಂದೊಂದು ಟೈಮ್ ಫ್ರೈ ಮಾಡಿ ಮಾಡಿರ್ತೀನಿ, ಒಂದೊಂದು ಟೈಮ್ ಹಸಿ ಮೊಳಕೆ ಬರ್ಸಿರೋಂಥ ಕಾಳನ್ನ ಹಂಗೆ ಮಾಡಿರ್ತೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದ ನೋಡ್ರಿ. ಮೊನ್ನೆ ನೈಟ್ ಕಾಳುಗಳನ್ನ ನೆನೆಸಿಟ್ಕೊಂಡು ನೆಕ್ಸ್ಟ್ ಡೇ ನೀರು ಬಸದಿಟ್ರೆ ಸೊ ಎಷ್ಟು ಚೆನ್ನಾಗಿ ಮೊಳಕೆ ಹೊಡಿತಾವ ನೋಡ್ರಿ.
Good morning.
Good morning.
Happy Sankranti.
ಹೋಳ್ಗಿ ಮಾಡಂಗಿಲ್ಲ?
ಮಾಡ್ತೀನಿ ಅಪ್ಪ ಈಗ. ನೀರು ಕುಡಿಯೋ ಇದು ಮಕ್ಕ ತೊಳಿತೀನಿ ಫಸ್ಟ್. ಮಕ್ಕ ತೊಳೆದು.
ಹೋಳ್ಗಿ ಬೇಕು.
ಹೋಳ್ಗೆ ಬೇಕು. ಅರ್ಧ ಕೊಡ್ತೀನಿ ನೋಡು. ಅರ್ಧ ಅಥವಾ ಒಂದು ಹೋಳಿಗೆ ಅಷ್ಟ ಕೊಡ್ತೀನಿ.
ಇಲ್ಲ.
ಸರಿ, ಒಗ್ಗರಣೆ ಕೊಡು ಬಡ ಟೈಮ್ ಆಗೈತಿ.
ಮೊನ್ನೆ ಅವತ್ತ ನೀ ಎಣ್ಣೆ ಹೋಳ್ಗಿ ತಂದಿದ್ದೀರ, ಅವು ಎಣ್ಣೆ ಹೋಳ್ಗಿ ಭಾಳ ಮಸ್ತಾಗಿತ್ತು.
ಮಸ್ತ್ ಆಗಿತ್ತು. ಅಜ್ಜಿ ಮಾಡಿದ್ದು.
ಈಗ ನೋಡ್ರಿ, ಮೊಳಕೆ ಕಾಳು ಪಲ್ಯ ರೆಡಿ ಆಯಿತು. ಸೊ ಇನ್ನು ಹೋಳಿಗೆ ಒಂದು ಮಾಡಬೇಕು.
ಕತ್ರಿ ಎಲ್ಲ ಮಣ್ಣು ಮಾಡ್ಬಿಟ್ಟಿ ನೋಡಿ, ಅದನ್ನ ಇದನ್ನ ಕಟ್ ಮಾಡಿ. ಹಲ್ಲು ಉಜ್ಜಿದಿ ಪುಟ್ಟ? ಗಂಜಿ ಕುಡಿ. ಎಳ್ಳು ಹಚ್ಕೊಂಡ್ ಸ್ನಾನ ಮಾಡ್ಬೇಕು ಇವತ್ತು.
ಮಮ್ಮಿ, ಎಳ್ಳಂದ್ರ? ಎಳ್ಳಂದ್ರ?
ಇವ ನೋಡಿ ಎಳ್ಳು, ಇಲ್ಲದ ನೋಡಿ ಇವ.
ಯಾವ?
ಇವಕ್ಕನ ಎಳ್ಳು ಅಂತ.
ಇವನ್ ಎದ್ರ ಕೂಡ ತಿಂತೇವಲ್ಲ ನಾವು.
ಎಳ್ಳು ಬೆಲ್ಲ ಜೋಡಿ ತಿಂತೇವಿ. ಇವತ್ತೆ ಸಂಕ್ರಾಂತಿ ಅಲ್ಲ, ಎಳ್ಳು ಬೆಲ್ಲ ತಿಂತಾರ.
ವರ್ಷ ನಾವು ಹೊರಗೆ ಹೋಗ್ತಿದ್ವಿ.
ಮತ್ತ ಎಳ್ಳು ಅರ್ಶಿನ ಹಚ್ಕೊಂಡ್ ಸ್ನಾನ ಮಾಡ್ತಾರ.
ಎಳ್ಳು ಹೋಳ್ಗೆ ಮಾಡಾಕಂಥೇಳಿ ಈಗ ನೋಡ್ರಿ, ಎಳ್ಳನ್ನ ಹುರ್ಕೊಳಕಂತೀನಿ. ಸೊ ಚಟಪಟ ಚಟಪಟ ಅನ್ನೋವರೆಗೂ ಹುರ್ಕೋಬೇಕು. ಸೊ ಹುರ್ಕೊಂಡು ಸೈಡ್ಗೆ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ಆರಿಂದ ಆಮ್ಯಾಗ ಮಿಕ್ಸಿ ಮಾಡ್ಕೊತೀನಿ.
ಮಮ್ಮಿ, ನಾನು ನಿನಗೊಂದು ವಿಷಯ ಹೇಳ್ತೇನೆ, ಕೇಳ್ತಿ?
ಏನು?
ನೀನ ಸಂಕ್ರಾಂತಿ ಒಳಗೆ ಎರಡು ತರ ಹೋಳ್ಗಿ ಮಾಡ್ತಿ. ಒಂದ್ ನನಗ ಬಹಳ ಕೇಳ್ತೈತಿ.
ಯಾವ್ದು?
ಅವ್ ಎರಡದು ಹೆಸರು ಹೇಳ, ನಂಗೆ ನೆನಪಿಲ್ಲ.
ನಿನ್ನೆ ಹೇಳಿದ್ನಿಲ್ಲ, ಇದ್ರ ಹೆಸರು ಏನಾಗಲ್ಲ ಹೇಳಿದ್ನಲ್ಲ.
ಎಳ್ಳ ಹೋಳ್ಗಿ. ಮತ್ತ ಇನ್ನೊಂದ?
ಶೇಂಗಾ ಹೋಳ್ಗೆ.
ಹಾ, ಶೇಂಗಾ ಹೋಳ್ಗೆ ನನಗೆ ಭಾಳ ಇಷ್ಟ. ಅದು ಮಾಡ್ತಿ ಇಲ್ಲ?
ಅದನ್ನ ಮಾಡಂಗಿಲ್ಲ. ಅದನ್ನ ಮಾಡ್ಬೇಕಂದ್ರೆ ನಿಮ್ ಪಪ್ಪ ಎಳ್ಳು ತಗೊಂಬಂದ್ಬಿಟ್ಟ.
ನಮ್ಮ ಶೇಂಗಾ ಹೋಳ್ಗಿ ಮಾಡ್ಬಿಡ್ಲ ಈಗ.
ನೀ ಶೇಂಗಾ ಹೋಳ್ಗೆ ಮಾಡು, ನಾ ಎಳ್ಳು ಹೋಳ್ಗೆ ಮಾಡ್ತೀನಿ ಏನ್?
ನಂಗೆ ಮಾಡಕ್ ಬರಂಗಿಲ್ಲ.
ಕಲ್ಕೋ.
ಭಾಳ ಈಸಿ.
ಅರವಿಂದ್ ಹೇಳ್ತಾನ ನೋಡು, ಭಾಳ ಈಸಿ ಅಂತ.
ಹೆಂಗ? ಶೇಂಗಾ ಸ್ವಲ್ಪ ಪುಡಿ ಮಾಡೋದ.
ಪುಡಿ ಮಾಡೋದು.
ಹಾ. ಮತ್ತ ಬೆಲ್ಲ ತಗೊಂಡ. ಇನ್ನೊಂದು ಏನು ಐತಲ್ಲ.
ಬೆಲ್ಲ ತಗೊಂಡು ನೆಕ್ಸ್ಟ್ ಹೇಳ ಬಡ ಬಡ.
ಬೆಲ್ಲ ತಗೊಂಡ. ಇವು ಇವು ಇರ್ತಾವಲ್ಲ.
ನೀವ್ ಇರ್ತಾವಲ್ಲ, ಆವ್, ಆವ್.
ಬೆಲ್ಲ ಸರಿಯಾಗಿ ಹೇಳಿಲ್ಲ, ಹೆಂಗೆ ಮಾಡೋದು? ಬೆಲ್ಲ ತಗೊಂಡು.
ಅರ್ಧಕ್ಕೆ ಸ್ಟಾಪ್ ಆತ್ ನಮ್ಮ ಅರ್ವಿನಂದು ಹೇಳೋದು.
ನಂಗೆ ಅಷ್ಟು ಗೊತ್ತಿಲ್ಲ.
ನೋಡಲ್ಲ, ನಿನ್ಕಿ ಸಣ್ಣ ಅದ ನಾವು ನಿನ್ನಷ್ಟು ಆಗೋದ್ರೊಳಗೆ ಹೋಳಿಗೆನ ಮಾಡ್ಬಿಡ್ತಾರ ಅನ್ಸುತ್ತವ. ಏನ ಫಸ್ಟ್. ಓ, ನೀ ಮನ್ಯಾಗ ಇದ್ದಿದ್ದಿಲ್ಲ ನೋಡು. ಅಲ್ಲ, ನೀ ಹೊರಗಿದ್ದಿ ಬರೀ ಎನಿ ಟೈಮ್. ಹೌದಿಲ್ಲ ನೀತ? ಪಾಪ ನಿನ್ನ ಹೊರಗೆ ಬಿಟ್ಟಿವಿ, ಅವ್ನ ಮನ್ಯಾಗ ಇಟ್ಕೊಂಡಿದೀವಿ ಅಲ್ಲ.
ಯಾವಾಗ ನೀನು ಹೋಳಿಗೆ ಮಾಡ್ತಿರ್ತಿಲ್ಲ, ಹಿಂಗ್ ಕಲಸ್ತಿರ್ತಿಲ್ಲ, ಅವಾಗ ನಾ ಇರ್ತಿಲ್ಲ. ನೀನು ಎಲ್ಲ ಬರೀ ಇದು ರಾಖಿದಲ್ಲ, ಹೊಸ ಯಾಕ್ ತಗೊಂಡಿ?
ನಮ್ದು ಯಾಕ್ ತಗೊಂಡಿ? ಇಡು ಹೋಗು, ನಮ್ಮ ಸಾಮಾನ್ ಯಾಕ್ ಮುಟ್ಟಕಂತೀನಿ ನೀನು? ಇಡು ಅವನ್ನ. ಏನು ಹಿಡಿಬೇಡ ನಮ್ದು.
ಈಗ ನೋಡ್ರಿ ಫ್ರೆಂಡ್ಸ್, ಎಳ್ಳೊಳ್ಗೆ ಮಾಡೋಕೆ ಹಿಟ್ಟನ್ನು ಕಲಸಿ ಇಟ್ಕೊಂಡೆ. ಇದು ಸ್ವಲ್ಪ ಹೊತ್ತು ನೆನಿಲಿ.
Wow, happy Sankranti. ಬೇಡ್ಸಿದಿ ಮಮ್ಮಿ, ಇದೇನು ದೀಪಾವಳಿ?
ದೀಪ ಬಿಡಿಸಿದ ಅಷ್ಟ ದೀಪಾವಳಿನ? ಅವ್ರಿಗೇನೋ ಒಂದು ರೀತಿ ಖುಷಿ, ನಮ್ಮ ಮಮ್ಮಿ ಇವತ್ತು ಹೆಂಗೆ ರಂಗೋಲಿ ಹಾಕ್ಯಾಳ ನೋಡುನು ಅಂಥೇಳಿ. ಎಳ್ಳೊಳ್ಗೆ ಮಾಡಕ್ಕೆ ಅಂಥೇಳಿ ಎಳ್ಳನ್ನ ಹುರಿದು ಇಟ್ಕೊಂಡಿದ್ನಲ್ಲ, ಸೊ ಅವನೀಗ ಎಳ್ಳುನು ಮಿಕ್ಸಿ ಮಾಡಿಕೊಂಡೆ. ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಸ್ಪೆಷಲಿ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ, ಸಜ್ಜಿ ರೊಟ್ಟಿ, ಸೊ ಈ ರೀತಿ ವೆರೈಟಿ ಅಡುಗೆಗಳನ್ನ ಮಾಡಿರ್ತಾರೆ. ಸೊ ಈ ವರ್ಷ ನಾನು ಬರೀ ಜಸ್ಟ್ ಎಳ್ಳು ಹೋಳ್ಗೆ ಅಷ್ಟೇ ಮಾಡಕ್ಕಂತೀನಿ, ಶೇಂಗಾ ಹೋಳ್ಗೆ ಏನು ಮಾಡಕ್ಕಂತಿಲ್ಲ. ಸೊ ಈಗ ನೋಡ್ರಿ, ಎಳ್ಳು ಹೋಳ್ಗೆ ಮಾಡೋಕೆ ಹೂರ್ಣನು ರೆಡಿ ಮಾಡಿಕೊಂಡೆ. ಏನು ಗುಂಡು, ಏನು ಫುಲ್ ಜೋರ್ ನೆಲ ಒರ್ಸಕಂತೀಯಲ್ಲ? ಹಾ, ನೀನ ಇವತ್ತು ನೆಲ ಒರ್ಸೋದು?
ಇಲ್ಲ, ಅಮಿತಾ ಅಲ್ಲಿ ತುಂಬ್ಕೊಳಕತ್ತಿದ್ಲ, ಅದಕ್ಕೆ ಟ್ರೈ ಮಾಡಕತ್ತಿದ್ದೆ.
ಹಾ. ಯಾವಾಗ ಒರ್ಸಿದೆ ರೂಮ್? ಕ್ಲೀನಾಗಿ ಒರ್ಸುವ. ನೀವು ಮಾಪ್ಲೆ ಒರ್ಸೋದು ಅರವಿಂದ್ ಫಸ್ಟ್ ಟೈಮ್ ನೋಡಕಂತಿರೋದು. ಸೊ ಅವ್ನಿಗೆ ಅದಕ್ಕೆ ಖುಷಿ ಅವಾಗ ಇವಾಗ.
Fourth time.
ನಾಷ್ಟ ಮಾಡ್ಕೊಂಡು ಹೋಳ್ಗೆ ಮಾಡೋಕೆ ಕುಂತ್ರಾಯ್ತು ಅಂಥೇಳಿ ಮೊದಲು ನಾಷ್ಟ ಮಾಡಿಕೊಂಡೆ. ಅನ್ವಿತನೂ ಫುಲ್ಲು ನೆಲ ಎಲ್ಲ ಒರೆಸಿದ್ಲು, ಕಸ ಗುಡಿಸಿ. ಇವತ್ತು ಹಬ್ಬ ಐತಿ, ಅನ್ವಿತನ ಟ್ಯೂಷನ್ಗೇನು ಕಳ್ಸೋದು ಬೇಡ ಅಂಥೇಳಿ ಅಂದ್ಕೊಂಡಿದ್ದೆ. ಬಟ್ ಅವ್ರು ಸರ್ ಕಾಲ್ ಮಾಡಿದರು, ಕಳಿಸ್ರಿ ಅಂಥೇಳಿ. ಸೊ ಹೋಗಿ ಕಳಿಸ್ಬಿಟ್ಟು ಬಂದು ಟ್ಯೂಷನ್ಗೆ. ಸೊ ಈಗ ಹೋಳ್ಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡೀನಿ. ಸೊ ನೋಡ್ತಾ ಇರ್ಬೋದು, ಅರವಿಂದ್ ಟಿವಿ ನೋಡಕ್ಕಂತಾನ. ಸೊ ಟಿವಿ ನೋಡ್ಕೊಂಡನ ಹೋಳ್ಗೆ ಮಾಡೋದ್ರಾಯ್ತು ಅಂಥೇಳಿ ಮಾಡಕ್ಕಂತೀನಿ. ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ, ನಾಳೆ ಸಂಕ್ರಾಂತಿ ಹಬ್ಬ ಐತಿ ಅಂತಂದ್ರೆ ಹಿಂದಿನ ದಿನನ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ, ಈ ರೀತಿ 2 ದಿನ ಹಿಂದಿನ ದಿನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಬಿಟ್ಟಿರ್ತಿದ್ದೆ. ಸೊ ಈ ವರ್ಷ ಏನೋ ಒಂದು ರೀತಿ ಮನಸ್ಸಿಲ್ಲದ ಮನಸ್ಸಲ್ಲಿ ಸಂಕ್ರಾಂತಿ ಹಬ್ಬನ ಮಾಡಕ್ಕಂತೀನಿ ಅಂತನೇ ಹೇಳ್ಬೋದು. ಯಾಕಂತ ಅಂದ್ರೆ ಅನ್ವಿತಂದೂ ಸ್ಕೂಲು, ಟ್ಯೂಷನು, ಕೋಚಿಂಗ್ ಕ್ಲಾಸು ಮತ್ತು ಹಸ್ಬೆಂಡ್ದು ಡ್ಯೂಟಿ. ಸೊ ಹಾಗಾಗಿ ಇಷ್ಟೆಲ್ಲ ಇರೋವಾಗ ಈ ವರ್ಷ ಎಲ್ಲಿ ಹೊರಗಡೆ ಹೋಗೋ ಪ್ಲ್ಯಾನ ಮಾಡಿಲ್ಲ. ಹಾಗಾಗಿ ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಜಸ್ಟ್ ಬರೀ ಎಳ್ಳೋಳ್ಗೆ ಅಷ್ಟೇ ಮಾಡಿದ್ರಾಯ್ತು ಅಂಥೇಳಿ ಎಳ್ಳೋಳ್ಗೆ ಮಾಡಕ್ಕಂತೀನಿ ನೋಡ್ರಿ. ಎಲ್ಲಾದರೂ ಹಿಂಗೆ ಹೊರಗಡೆ ಹಿಂಗೆ ಹೋಗ್ತೀವಿ ಅಂತಂದ್ರೆ ಏನಾದರೂ ಸ್ಪೆಷಲ್ ವೆರೈಟಿ ಅಡುಗೆಗಳನ್ನ ಮಾಡೋದಕ್ಕೆ ಮನ್ಸು ಬರ್ತೈತಿ. ಹಾಗಾಗಿ ಸಜ್ಜೆ ರೊಟ್ಟಿನೂ ಮಾಡಲಿಲ್ಲ, ಶೇಂಗಾ ಹೋಳ್ಗೆನೂ ಮಾಡಲಿಲ್ಲ. 2 ದಿನ ಹಿಂದಿನ ದಿನ ಪ್ರಿಪ್ರೇಷನ್ ಮಾಡ್ಕೊತಿದ್ದಾಕಿ. ಸೊ ಈ ವರ್ಷ ನೋಡ್ರಿ, ಸಂಕ್ರಾಂತಿ ಹಬ್ಬದ ದಿನನ ಎಳ್ಳೋಳ್ಗೆ ಮಾಡಾಕಂತೀನಿ. ಸೊ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಕೆಲಸಗಳನ್ನ ಅಂತೇಳಿ ಈಗ ಎಳ್ಳು ಹೋಳ್ಗೆ ಮಾಡಾಕಂತೀನಿ. ಆಲ್ರೆಡಿ ನಾನು ನಂದು ಇನ್ನೊಂದು ಚಾನಲ್ ಐತಲ್ಲ, ಆಲ್ರೌಂಡರ್ ಪಾರ್ವತಿ ಚಾನಲ್, ಸೊ ಅದ್ರೊಳಗೆ ನಾನು ಶೇರ್ ಮಾಡ್ಕೊಂಡೀನಿ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಯಾವ ರೀತಿ ಮಾಡೋದು ಅಂತೇಳಿ. ಸಜ್ಜಿ ರೊಟ್ಟಿ ಮಾಡೋದನ್ನು ಶೇರ್ ಮಾಡ್ಕೊಂಡೀನಿ. ಸೊ ನಿಮ್ಗೆ ಏನಾದರೂ ರೆಸಿಪಿ ನೋಡಬೇಕು, ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ಸೊ ಆ ಚಾನಲ್ ಒಳಗೆ ಹೋಗಿ ನೀವು ನೋಡ್ಬೋದು. ಸೊ ಇಲ್ಲಿ ಹೆಂಗೆ ನಿಮ್ಮ ಪ್ರೀತಿ ಸಪೋರ್ಟ್ ನನ್ಗೆ ಕೊಡ್ತೀರೋ, ಸೊ ಅಲ್ಲಿನೂ ನಿಮ್ಮ ಪ್ರೀತಿ ಸಪೋರ್ಟ್ ಇರಲಿ ಅಂಥೇಳಿ ಕೇಳ್ಕೊತೀನಿ. ಸೊ ಆ ಚಾನಲ್ಗೂ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟಿವಿ ನೋಡಿಕೊಂಡು ಒಂದು ಏಳೆಂಟು ಏಳೆಂಟು ಹೋಳಿಗೆಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಇಲ್ಲಿ ಬಂದು ಬೇಯಿಸ್ಕೊಳಕಂತೀನಿ ನೋಡ್ರಿ ಫ್ರೆಂಡ್ಸು. ಸೊ ನೋಡ್ತಾ ಇರ್ಬೋದು, ಮಸ್ತ್ ಚೆನ್ನಾಗಿ ಬಂದವು ಅಂತಲೇ ಹೇಳ್ಬೋದು. ನಾನು ಮಾಡೋ ಮೆಥಡಲ್ಲಿ ನೀವು ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರ್ತಾವೆ ಅಂತಲೇ ಹೇಳ್ಬೋದು ಫ್ರೆಂಡ್ಸು. ಒಂದ್ಸಲ ನಂದು ಇನ್ನೊಂದು ಚಾನಲ್ಗೆ ವಿಸಿಟ್ ಮಾಡಿ ಎಳ್ಳು ಹೋಳ್ಗೆ, ಶೇಂಗಾ ಹೋಳ್ಗೆ ಮಾಡೋದನ್ನು ನೋಡಿರಿ, ಖಂಡಿತ ನೀವು ಟ್ರೈ ಮಾಡ್ತೀರಿ. ಸೊ ಅಷ್ಟು ಚೆನ್ನಾಗಿ ಮಾಡ್ಬೋದು ಎಳ್ಳು ಹೋಳ್ಗೆನ. ಭಾಳ ಟೈಮ್ನೂ ಹಿಡಿಯಂಗಿಲ್ಲ ಮತ್ತು ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ ಇದಕ್ಕೆ. ಸೊ ತುಂಬ ಅಂದರೆ ತುಂಬ ಸುಲಭ ಐತಿ. ನೋಡೋದಕ್ಕೆ ಕಷ್ಟ ಅಂತ ಅನ್ಸುತ್ತೆ, ಬಟ್ ಅಷ್ಟೊಂದೇನು ಕಷ್ಟ ಇಲ್ಲ, ಈಸಿ ಐತಿ. ಸೊ ಒಬ್ಬರು ವ್ಯೂವರ್ನು ಕಮೆಂಟ್ ಹಾಕಿದರು ಶೇಂಗಾ ಹೋಳಿಗೆ ಮಾಡಿರೋ ವಿಡಿಯೋನ ನೋಡಿಬಿಟ್ಟು. ಸೊ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರಾ ಸಿಸ್ಟರು ಎಳ್ಳು ಹೋಳಿಗೆ, ನಿಮ್ಮನ್ನು ಪಡೆಯೋದಕ್ಕೆ ನಿಮ್ಮ ಗಂಡನ ಮನೆಯವರು ತುಂಬ ಅದೃಷ್ಟ ಮಾಡಿದ್ದಾರೆ ಅಂತೇಳಿ. ಸೊ ಆ ಕಮೆಂಟ್ ನೋಡಿ ನನಗಂತೂ ಭಾಳ ಖುಷಿ ಆಯಿತು. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಹೇಳೋದಕ್ಕೂ ಸಾಧ್ಯ ಇಲ್ಲ ಆ ಖುಷಿನ <laughs> ಎಕ್ಸ್ಪ್ರೆಸ್ ಮಾಡೋದಕ್ಕೆ. ಹೋಳಿಗೆ ಮಾಡಿರೋ ವಿಡಿಯೋನ ನೋಡಿಬಿಟ್ಟು ಈ ರೀತಿ ಎಲ್ಲ ಅಪ್ರಿಷಿಯೇಟ್ ಮಾಡಿದಾರಲ್ಲ ಅಂತೇಳಿ ಹಸ್ಬೆಂಡ್ ಜೊತೆ ಕೂಡ ಶೇರ್ ಮಾಡಿಕೊಂಡೆ, ಅವರು ನಗಕ್ಕಂತಿದ್ರು. ಸೊ ನೀನು ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತೀಯ ಅಂತ ಹಸ್ಬೆಂಡ್ ಕೂಡ ಹೇಳ್ತಿದ್ರು. ಸೊ ಇನ್ನೂ ಸುಮಾರು ವೆರೈಟಿ ಅಡುಗೆಗಳನ್ನ ಮಾಡ್ತೀನಿ, ಬಟ್ ವಿಡಿಯೋ ಮಾಡಿ ಶೇರ್ ಮಾಡ್ಕೊಳಕ್ಕೆ ನಂಗೆ ಟೈಮ್ ಸಿಗೋವಲ್ದು ಆ್ಯಕ್ಚುಲಿ. ಸೊ ನೋಡೋಣ ಯಾವಾಗ ಯಾವಾಗ ಸಾಧ್ಯ ಆಗುತ್ತೋ ನನಗೆ ಬರೋವಂತಹ ಅಡುಗೆಗಳನ್ನೆಲ್ಲನೂ ನಂದು ಇನ್ನೊಂದು ಚಾನಲಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಎಳ್ಳೋಳ್ಗೆನೂ ಮಾಡಿದ್ದಾಯಿತು ಫ್ರೆಂಡ್ಸು. ಎಳ್ಳೋಳ್ಗೆ ಮಾಡಿಕೊಂಡು ಬಾಂಡೆಗಳಿದ್ವು. ಸೊ ಬಾಂಡೆಗಳನ್ನೆಲ್ಲ ತೊಳ್ಕೊಂಡು ಫುಲ್ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ನನಗಂತೂ ಅಡುಗೆ ಕೆಲಸ ಎಲ್ಲ ಮುಗಿದಾದ್ಮ್ಯಾಗ ಕಿಚನ್ ಕ್ಲೀನಿಂಗು ಅವಾಗಿಂದ ಅವಾಗಲೇ ಆಗಿಬಿಡ್ಬೇಕು ಅಂದರೆ ನನಗೆ ಸಮಾಧಾನ ಆಗ್ತೈತಿ. ಸೊ ಕಿಚನ್ ಕೆಲಸ ಅಂತೂ ಮುಗೀತು. ಇವಾಗ ಪೂಜೆನೂ ಆಯಿತು ಫ್ರೆಂಡ್ಸು. ಎಳ್ಳು ಹೋಳಿಗೆನ ಎಡೆ ಹಿಡಿದೆ. ಸೊ ನೋಡ್ತಿರ್ಬೋದು. ಹಾಗೆ ಈ ವರ್ಷ ನಾನು ಸಜ್ಜಿ ರೊಟ್ಟಿ ಮಾಡಿಲ್ಲಲ್ಲ, ಸೊ ಅಂಗಡಿಯಿಂದನ ತರಿಸಿದ್ದೆ ಒಂದು ಪ್ಯಾಕೆಟ್. ಒಂದು ಪ್ಯಾಕೆಟಿಗೆ ಎಷ್ಟೋ 60 ರುಪೀಸು, ಒಂದು 10 ರೊಟ್ಟಿ ಬರ್ತಾವು. ಸೊ ಒಂದು ವರ್ಷನೂ ನಾನು ರೊಟ್ಟಿ ತರಿಸಿದ್ದಿಲ್ಲ. ಸೊ ಇದೇ ಫಸ್ಟ್ ಇಯರ್ ನಾನು ತರಿಸಿರೋದು ಅಂತಂದ್ರೆ ಸಜ್ಜಿ ರೊಟ್ಟಿನ ಅಂಗಡಿಯಿಂದ. ಸೊ ನನಗೆ ಒಂದು ರೀತಿ ಇದಾಕಂದಿತ್ತು, ಅಯ್ಯೋ ಈ ವರ್ಷ ಮಾಡಲೇ ಇಲ್ಲಲ್ಲ ಅಂಥೇಳಿ. ಸಜ್ಜಿ ರೊಟ್ಟಿ ಮಾಡಲಿಲ್ಲ ಅಂದರೂ ನಾನು ಅಟ್ಲೀಸ್ಟು ಜೋಳದ ರೊಟ್ಟಿ ಆದರೂ ಮಾಡಿರ್ತಿದ್ದೆ. ಸೊ ಡೈಲಿ ಜೋಳದ ರೊಟ್ಟಿ ಮಾಡಿರ್ತೀನಿ, ಅದಕ್ಕನ ಸ್ವಲ್ಪ ಸ್ಪೆಷಲಾಗಿ ಎಳ್ಳು ಹಚ್ಬಿಟ್ಟು ಸಂಕ್ರಾಂತಿಗೆ ಅಂಥೇಳಿ ಮಾಡ್ತಿದ್ದೆ. ಸೊ ಈ ವರ್ಷ ಎರಡೂ ಮಾಡಿಲ್ಲ ನೋಡ್ರಿ, ಅಂಗಡಿಯಿಂದನ ತರಿಸ್ಬಿಟ್ಟೆ. ಸೊ ಈಗ ನೋಡ್ರಿ, ನಮ್ಮ ಸಂಕ್ರಾಂತಿ ಹಬ್ಬದ ವೆರೈಟಿ ಡಿಶ್ ಇಷ್ಟಿದ್ವು. ಸೊ ಇಷ್ಟೇ ಮಾಡೋಕ್ಕಾಗಿದ್ದು. ಎರಡು ಥರ ಪಲ್ಯ ಮಾಡೀನಿ, ಎಳ್ಳು ಹೋಳ್ಗೆ ಮಾಡೀನಿ. ಸೊ ಅಷ್ಟೇ, ಇನ್ನು ಮೆಂತ್ಯ ಸೊಪ್ಪು. ಸೊ ಈಗ ಬರ್ರಿ ಊಟ ಮಾಡೋಣಂತ. ಆಮೇಲೆ ಈವ್ನಿಂಗು ಅನ್ವಿತನೂ ಟ್ಯೂಷನಿಂದ ಕರ್ಕೊಂಡು ಬಂದೆ. ಕರ್ಕೊಂಡು ಬಂದಾದ್ಮ್ಯಾಗ ರೆಡಿಯಾಗಿ ಆಕಿನೂ ಅಕ್ಕಪಕ್ಕ ನೇಬರ್ಸು ಫ್ರೆಂಡ್ಸ್ಗೆಲ್ಲ ಎಳ್ಳು ಬೆಲ್ಲ ಬೀರಕ್ಕೆ ಹೋಗಿದ್ಲು. ಎಳ್ಳು ಬೆಲ್ಲ ತಿಂದು ಎಲ್ಲರೂ ಒಳ್ಳೆ ಮಾತಾಡೋಣ ಅಂಥೇಳಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಈವ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ಫ್ರೆಂಡ್ಸು. ಸೊ ಈಗ ಊಟಿಗೆ ಹೊಂಟೀವಿ, ನಾನು, ಅನ್ವಿತಾ, ಅರವಿಂದ್. ಸೊ ನಮ್ಮ ತಮ್ಮ ಆಲ್ರೆಡಿ ಅನ್ವಿತಾ ಕೆಳಗೆ ಹೋಗಕ್ಕಂತ ನೋಡ್ರಿ.
ಸಂಕ್ರಾಂತಿ ಹಬ್ಬದ ನೆಕ್ಸ್ಟ್ ಡೇ ಮಾಡ್ತಿರುವಂಥ ವ್ಲಾಗ್ ಫ್ರೆಂಡ್ಸ್ ಇದು. ಸಂಕ್ರಾಂತಿ ಹಬ್ಬದ ದಿನ ಎಲ್ಲಿ ಹೊರಗೆ ಹೋಗೋಕ್ಕಾಗಲಿಲ್ಲ ಅಂಥೇಳಿ. ಸೊ ಈವ್ನಿಂಗ್ ಹೋಗಬೇಕು ಅಂಥೇಳಿ ಅಂದ್ಕೊಂಡ್ವಿ. ಕತ್ಲನ ಆಗ್ಬಿಡುತ್ತೆ, ಇನ್ನು ಕತ್ತಲ್ದಾಗ ಹೋಗಿ ಏನು ಮಾಡೋದು ಅಂಥೇಳಿ ನಾಳೆಗೆ ಹೋದ್ರಾಯ್ತು ಅಂಥೇಳಿ. ಸೊ ಇವತ್ತು ಹೋಗಕ್ಕಂತೀವಿ, ನಾನು, ಅನ್ವಿತಾ ಮತ್ತು ನಮ್ಮ ತಮ್ಮ ಅರ್ವಿನು. ಸೊ ನಾವು ನಾಲ್ಕು ಮಂದಿ ಹೋಗಕ್ಕಂತೀವಿ. ತಮ್ಮನೂ ಇವತ್ತು ಬಂದ. ಸೊ ಹೋದ್ರಾಯ್ತು, ಹೆಂಗಿದ್ರು ಹೋಳ್ಗಿನೂ ಅದವು ಮತ್ತು ಚುರುಮುರಿನೂ ತರಿಸಿದ್ದೆ. ಸೊ ಈಗ ಈವ್ನಿಂಗ್ ಹೋಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರೋಣ. ನಿನ್ನೆ ಹೆಂಗಿದ್ರು ಎಲ್ಲೂ ಹೊರಗೆ ಹೋಗಿಲ್ಲ, ಮತ್ತು ಮಕ್ಕಳು ಹೋಗಬೇಕು ಅನ್ನೋ ಆಸೆ ಇತ್ತು, ಮತ್ತು ಪ್ರತಿ ವರ್ಷವೂ ಹೋಗ್ತಿದ್ವಿ. ಸೊ ಈ ವರ್ಷ ಹೋಗಿಲ್ಲಲ್ಲ ಅಂತೇಳಿ ನಮ್ಮದು ಒಂದು ರೀತಿ ಮೂಡ್ ಅಪ್ಸೆಟ್ ಆಗಿತ್ತು. ಸೊ ಪ್ರತಿ ವರ್ಷವೂ ಒಂದೇ ಥರ ಇರಬೇಕು ಅಂತಂದ್ರೆ ಆಗಂಗಿಲ್ಲ ಫ್ರೆಂಡ್ಸು, ಹೆಂಗೆ ಹೆಂಗೆ ಬರ್ತೈತಿ ಹಂಗಂಗೆ ಹೋಗ್ಬೇಕಾಗ್ತೈತಿ <laughs> ಲೈಫ್ ಒಳಗೆ. ಸೊ ಈಗ ಎಲ್ಲಿಗೆ ಬಂದೀವಿ ಅಂತ ಅಂದ್ರೆ ಮಿಲ್ಟ್ರಿ ಮಹಾದೇವ್ ಟೆಂಪಲ್ಗೆ ಬಂದೀವಿ ಫ್ರೆಂಡ್ಸು. ಇಲ್ಲೂ ಒಂದು ರೀತಿ ಚೆನ್ನಾಗೈತಿ ಪಾರ್ಕು, ಟೆಂಪಲ್ಲು. ಮಕ್ಕಳನ್ನ ಕರ್ಕೊಂಡು, ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರ್ಕೊಂಡು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡುವಂತಹ ಪ್ಲೇಸು ಚೆನ್ನಾಗೈತಿ.
ಏನವ್ರೇನ ಎಲ್ಲಿ ಹತ್ತೋದು ನೀನು? ತಳಗ್ ನಿಂತು ನೋಡಕ್ ಬರಲ್ಲ? ಏನೈತಿ? ವಾವ್, ಜಿಂಕೆ ಅದ ನೋಡಲ್ಲಿ.
ಸೊ ನಾವು ಎಷ್ಟೊಂದು ದಿನಗಳಾಗಿತ್ತು ಮಿಲ್ಟ್ರಿ ಮಹಾದೇವ ಟೆಂಪಲಿಗೆ ಬಂದು, ಒಂದು 2-3 ಟೈಮ್ ಏನೋ ಬಂದೀವಿ ಅಷ್ಟೆ. ಸೊ ಇವತ್ತು ಸಂಕ್ರಾಂತಿ ಹಬ್ಬದ ದಿನ, ಹಬ್ಬದ ನೆಕ್ಸ್ಟ್ ದಿನ ಬಂದಿರೋದು ಅಂತಂದ್ರೆ ಸೊ ಇದು ಫಸ್ಟ್ ಟೈಮು. ಸೊ ನಿನ್ನೆ ಮೇ ಬಿ ಇಲ್ಲೆಲ್ಲ ರಶ್ ಇತ್ತು ಅಂತ ಅನ್ಕೋತೀನಿ. ಸೊ ಇವತ್ತೂ ಬರೋದು ನಾವು ಲೇಟ್ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಖಾಲಿ ಖಾಲಿ ಐತೆ ಅಂತಲೇ ಹೇಳ್ಬೋದು ಟೆಂಪಲು. ಸೊ ನೋಡ್ತಾ ಇರ್ಬೋದು.
ಫಸ್ಟ್ ಜೇಜಿ ಮಾಡು. ಆ ಚಪ್ಪಲ್ ಅಲ್ಲಿ ಬಿಡು, ಹೋಗು, ಬಿಟ್ಟು ಬಾ.
ಜೇಜಿ ಮನೆ ಅಕ್ಕ ಎಲ್ಲ ಹೋದ್ಲು? ಮಾಮ ಮಾಮ ಅಂಗಡಿ ಕುಂತಾಳ. ನಮಸ್ಕಾರ ಮಾಡು.
ಸೊ ಇವಾಗ ಫಸ್ಟು ದೇವ್ರ ದರ್ಶನ ಮಾಡಿಕೊಂಡು ಇವಾಗ ನೆಕ್ಸ್ಟ್ ಪಾರ್ಕಿಗೆ ಹೋಗಕ್ಕಂತೀವಿ ನೋಡ್ರಿ ಫ್ರೆಂಡ್ಸ್. ಆಲ್ರೆಡಿ ನೋಡ್ತಿರೋಂತಹ ವ್ಯೂವರ್ಸು, ಬೆಳಗಾವಿಯಲ್ಲಿ ಮಿಲ್ಟ್ರಿ ಮಹಾದೇವ ಟೆಂಪಲ್ ಯಾರೆಲ್ಲ ನೋಡಿರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮಸ್ತ್ ಚೆನ್ನಾಗೈತಿ ಈ ಪ್ಲೇಸ್ ಮಾತ್ರ. ಗಾರ್ಡನ್ ನೋಡ್ತಾ ಇರ್ಬೋದು ಹಿಂದೆ ಎಲ್ಲ ಎಷ್ಟು ಚೆನ್ನಾಗೆಲ್ಲ ಮಾಡಿದಾರ ಅಂಥೇಳಿ. ಮನೆಯಿಂದ ಬರಬೇಕಾದ್ರಣ ಬೆಡ್ಶೀಟ್ ತೊಗೋಬೇಕು ಅಂಥೇಳಿ, ಬ್ಯಾಗ್ ಒಳಗೆ ಇಟ್ಕೋಬೇಕು ಅಂಥೇಳಿ ಅಂದ್ಕೊಂಡೀನಿ. ಬರೋ ಅರ್ಜೆಂಟ್ ಒಳಗೆ ಮರ್ತು ಬಂದ್ಬಿಟ್ಟಿನಿ ಫ್ರೆಂಡ್ಸ. ಇಲ್ಲಿ ಬಂದಾದ್ಮೇಲೆ ನೆನಪಾಯಿತು, ಎಲ್ಲ ಕಡೆ ಮಣ್ಣು ಮಣ್ಣು ಇತ್ತು. ಸೊ ಅಯ್ಯೋ ಮರ್ತು ಬಂದ್ಬಿಟ್ಟಿವಲ್ಲ ಅಂಥೇಳಿ. ಸೊ ಇದು ಒಂದೇ ಕಡೆ ಹುಲ್ಲು ಇದ್ದಿದ್ದು ಅಂತಂದ್ರೆ, ಸೊ ಈಗ ಇಲ್ಲೇ ಕುಂತು ತಿನ್ನಕಂತೆ ನೋಡ್ರಿ. ಬೇಲ್ಪುರಿ ಬೇಲ್ಪುರಿ ಮಾಡ್ಕೊಂಬಂದಿದ್ದೆ. ಹೊರಗಡೆ ವ್ಯೂವೆಲ್ಲ ನೋಡಿಕೊಂಡು ಮಸ್ತ್ ಎಂಜಾಯ್ ಮಾಡಿಕೊಂಡು ಎಳ್ಳುಳ್ಗಿ ಬೇಲ್ಪುರಿ ತಿನ್ನಾಕತ್ತೆ ನೋಡ್ರಿ.
ಎಲ್ಲಿ ಹೋಗಿಲ್ಲ, ಅದಕ್ಕೆ ಇವತ್ತು ಬಂದಿರೋದು. ಕತ್ಲಾಗ್ಬಿಡುತ್ತೆ.
ಇವತ್ತು ಕತ್ಲನ ಆಗೈತ್ಲ ಇವತ್ತು.
ಕನಬರ್ಗೆ ಹೋಗಿದ್ವಿ ಒಂದು ವರ್ಷ, ಹೋದ ವರ್ಷ.
ಮತ್ ನಾವು ಟೂರಿಂಗ್ ಹೋಗಿದ್ದು, ಟ್ರೈನ್ ಒಳಗ.
ಈಗ ನೋಡ್ರಿ, ಮಕ್ಕಳೆಲ್ಲ ಪಾರ್ಕ್ ಒಳಗೆ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಕತ್ಲ ಆಗಿಬಿಟ್ಟೈತಿ. ನಾವು ತಿಂದು ಪಾರ್ಕ್ ಒಳಗೆ ಆಟ ಆಡೋಕೆ ಬರುತ್ತಲೇನ. ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿ ಹೋಗ್ತೀವಿ ಇನ್ನೇನು ಮನೆಗೆ.
ಏನ್ ಬಾತ್ಕೊಳ್ಳೇನ ಇವು?
ಕಾಲ ಇಲ್ಲ ಕೆಳಗ. ಗಟ್ಟಿಗೆ ಕುಂದ್ರಲಿ. ತಲೆ ತಿರುಗಿದ್ರೆ ಮತ್ತೆ ಮುಂದ್ ನೋಡ್ರಿ, ಇದನ್ನ ನೋಡ್ರಿ, ಇದನ್ನ.
ಯಾವ್ದನ್ನ?
ನಮ್ಮ ಮುಂದ್ ನೋಡ್ಕೊಳ್ರಿ.
ಫೋರ್ ಡಕ್ಕಿಂದ ಅಷ್ಟ ಇದು ನಾಲ್ಕು ಮಂದಿ ಕುಂತ ಅಷ್ಟ ಆಡೋದು. ಅರುಣ, ಸೀದಾ ಕುಂದ್ರು. ಯಶಿ ಕುಂದನ ಈ ಬೊಪ್ಪರಿಗೆ ನೋಡು.
ಇಲ್ಲ, ಈ ಕಡೆ ಜ್ಯೋತಿ ಬೀಳ್ತಾನ.
ಸ್ಲೋ ಆಗಿ ತಿರ್ಗಸು, ಸೊಟ್ಟ ಹಾಕದಾಳ ಅಂತಕಿ. ಅರುಣ, ಗಟ್ಟಿ ಕೂತ್ಕೋ.
ಲಾಸ್ಟ್.
ಅವ ನೋಡಲ್ಲ ಅವ.
ಕುಂದ್ರ ಹಿಂದ್ಕತ್ತ.
ಅಲ್ಲಿ ನೋಡಲ್ಲ, ಹೆಂಗ್ ಒಪ್ಪರಿಗೇನ.
ಅಲ್ಲ, ನೋಡ್ಲಿ ಅರಿವಿನ ಹೆಂಗ್ ಹೊಡಿತಾರ.
ಅಲ್ಲಿ ನೋಡಲ್ಲ, ಯಾಸಿ ಹೆಂಗ್ ಕುಂತನ. ನನಗ ಅಂಜಿಕ್ ಬರಕತೈತ್ ನೋಡಕತ್ರ. ಸಾಕು ಇದಾಟ.
ಕುಂದ್ರಬೇಕು ಹಿಂಗ.
ಹಾ ಅನಿತ, ಅರುಣ, ಸಾಕನ? ನಡ್ರಿ ಹಂಗಾರ, ಕತ್ಲಾತ, ಹೋಗುನು.
ಸಾಕು ಸಾಕು, ನಿಲ್ಲಿಸ.
ನಾ ಮುಂದ್ ಹೋದ್ರ ಅನಿತಾ ಹಿಂದ್ ಹೋಗ್ತಾಳ, ನಾನು ಹಿಂದ್ ಹೋದ್ರ ಅನಿತಾ ಮುಂದ್ ಬರ್ತಾಳ. ಹಾಯ್ ಹಾಯ್. ನಿನಗೂ ಹೈಟ್ ಏನಿಲ್ಲ ಅದು, ನೋಡಲ್ಲೇ. ಜಿಗಿ, ಹಾ ನೋಡು.
ಜೋರಾಗೆ. ಎರಡು ಕೈಲೇ, ಎರಡು ಕೈಲಿ ಜಿಗಿಬೇಕು.
ಎರಡು ಕೈಲಿ ಜಿಗಿದ್ ಹಿಡ್ಕೋ, ಎರಡು ಕೈಲಿ ಜಿಗಿದ್ ಹಿಡ್ಕೋ. ಅಯ್ಯೋ, ಬಾಳ ಎತ್ತರಿಂದ ಬೀಳ್ತೀಯವ್ವ. ಘನ ಹೈಟ್ ಇಂದ ಬಿದ್ದೆ ಅಂದ್ರೆ ಏನ್ ಮಾಡೋದು? ಅದು 2 ಇಯರ್ಸ್ ಬ್ಯಾಕ್ ಅವ. ಹಾ, ಗಟ್ಟಿಗೆ ಹಿಡ್ಕೋ. ಹಾ, ಗಟ್ಟಿಗ. ಹಾ ಹಾ, ಹಿಂಗ್ ಕಾಲ್ ಜೋತ್ ಬಿಡು. ಹಾ, ಅಯ್ಯೋ ಅಯ್ಯೋ ಅಯ್ಯೋ. ಒಂದ್ ಅಲ್ಲ, ಒಂದ್ 5 ಸೆಕೆಂಡ್ ಅಷ್ಟೇ ಹಿಡ್ಕೊಂಡ್ಲು. ಹಂಗ್ ಮಾಡು ಮಾಮನ ಗತೆ ಅನ್ವಿತಾ. ಸೊ ಫ್ರೆಂಡ್ಸ್, ಈಗ ನೋಡ್ರಿ ಮನೆಗೆ ಹೊಂಟ್ವಿ, ಟೈಮ್ ಆಯಿತು. ನಾವು ಬರೋತ್ಲೇನ ಸ್ವಲ್ಪ ಹೊತ್ತು ಮುನ್ಗಾಕನ ಬಂದಿತ್ತು. ಸೊ ಈಗ ಮನೆಗೆ ಹೋಗಕಂತೀವಿ.
ಅಷ್ಟು ಮಜಾ ಆಗ್ಲಿಲ್ಲ.
ಮಜಾ ಆಗಲಿಲ್ಲ. ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಮನೆಗೆ ಬಂದ್ವಿ. ಇವತ್ತಿನ ನಮ್ಮ ಸಂಕ್ರಾಂತಿ ಹಬ್ಬದ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ ಫ್ರೆಂಡ್ಸು. ಸೊ ನಮ್ಮದು ಈ ವರ್ಷ ಸಂಕ್ರಾಂತಿ ಹಬ್ಬ ಒಂದು ರೀತಿ ಸಿಂಪಲ್ಲಾಗಿ ಆಯಿತು ಅಂತಲೂ ಹೇಳ್ಬೋದು. ಸೊ ನೀವೆಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡಿದ್ರಿ ಸಂಕ್ರಾಂತಿ ಹಬ್ಬನ, ಎಲ್ಲೆಲ್ಲ ಹೋಗಿದ್ರಿ ಅಂತೇಳಿ ಕಮೆಂಟ್ ಮುಖಾಂತರ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು. ಮನೆಗೆ ಬಂದ ಕೂಡಲೇ ತಮ್ಮ ಫುಲ್ಲು ಜೋರಾಗಿ ಸಾಂಗ್ ಹಾಕ್ಬಿಟ್ಟಿದ್ದಾನೆ ಫ್ರೆಂಡ್ಸು. ನಾನು ಆ ಕಡೆ ಅಬ್ಸರ್ವ್ನ ಮಾಡಿಲ್ಲ, ಹಂಗೆ ಮಾತಾಡ್ಬಿಟ್ಟಿನಿ, ಮತ್ತು ಎಲ್ಲಿ ಕಾಪಿರೈಟ್ ಬರುತ್ತಾ ಅಂತೇಳಿ. ಸೊ ಈಗ ಮತ್ತೆ ವಾಯ್ಸ್ ಓವರ್ ಕೊಡಾಕಂತೀನಿ ನೋಡ್ರಿ ಫ್ರೆಂಡ್ಸ್. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನಂದು ವ್ಲಾಗ್ಸ್ ನೋಡ್ತಿದ್ರ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಸೊ ಮತ್ತು ನಾನು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.